ಇವತ್ತು ನಿನ್ನೆ ಗುರುಪೂರ್ಣಿಮೆ, ಇವತ್ತು ಅದರ ಅಂಗವಾಗಿ ಇವತ್ತು ನೀವೆಲ್ಲ ಗುರುಪೂರ್ಣಿಮೆಯನ್ನು ಮಾಡ್ತಾ ಇದ್ದೀರಿ. ಈ ಕಾಲೇಜಿನ ಪ್ರಾಂಶುಪಾಲರ ಹಾಗೂ ಉಪನ್ಯಾಸಕರ ಹಾಗೂ ಎಲ್ಲ ವಿದ್ಯಾರ್ಥಿಗಳ ವಿದ್ಯಾರ್ಥಿನಿಯರ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಗುರುವಿನ ಬಗ್ಗೆ ನಮ್ಮ ಪ್ರಿನ್ಸಿಪಾಲರು ಹೇಳಿದ್ದಾರೆ, ಜೊತೆಗೆ ವಿದ್ಯಾರ್ಥಿಯೂ ಕೂಡ ಗುರು ಏನು ಅಂತಕ್ಕಂಥ ಶಬ್ದದ ಅರ್ಥವನ್ನು ಹೇಳಿದ್ದಾರೆ. ಗುರು ಶಬ್ದದ ಅರ್ಥ ಏನು ಅಂತಂದರೆ, ಗು ಅಂದರೆ ಕತ್ತಲೆ, ರು ಅಂದರೆ ಕಳೆಯುವುದು. ಯಾರು ಕತ್ತಲೆಯಿಂದ ಬೆಳಕಿನೊಳಗೆ ತೊಗೊಂಬರ್ತಾನೆ ಅವನೇ ಗುರು. ಇಷ್ಟೇ ಇದರ ಅರ್ಥ. ಜೀವನದಲ್ಲಿ ಹುಟ್ಟದ ಆರಂಭದಿಂದ ಸಾಯುವವರೆಗೂ ಸಾಕಷ್ಟು ಗುರುಗಳು ಭೇಟಿಯಾಗ್ತಾರೆ ನಮಗೆ. ಪ್ರತಿಯೊಂದು ಹಂತದಲ್ಲಿ ಗುರುಗಳು ಭೇಟಿಯಾಗ್ತಾರೆ. ಜೀವನೋಪಾಯಕ್ಕೆ ವಿದ್ಯೆಯನ್ನು ಕಲಿಸ್ತಕ್ಕಂತಹ ಗುರುಗಳು ಬೇರೆ, ಪಾರಮಾರ್ಥಿಕವಾಗಿ ವಿದ್ಯೆಯನ್ನು ಕಲಿಸ್ತಕ್ಕಂತಹ ಗುರುಗಳು ಬೇರೆ. ಜೀವನಕ್ಕೆ ಬದುಕಲಿಕ್ಕೆ, ಅನ್ನಕ್ಕೆ, ಜೊತೆಗೆ ಸಮಾಜದಲ್ಲಿ ಹೆಂಗೆ ಬದುಕಬೇಕು ಅಂತಕ್ಕಂಥದ್ದನ್ನು ಹೇಳ್ಕೊಡ್ತಕ್ಕಂತಹ ಗುರುಗಳಿದ್ದಾರೆ. ಈಗ ಒಬ್ಬ ಗೌಂಡಿ ಕೆಲಸ ಮಾಡೋ ಅವನಿಗೂ ಒಬ್ಬ ಗುರು ಬೇಕು. ಹೆಂಗೆ ಕಟ್ಟಿದ್ರೆ ಗೋಡಿ ಸೀದಾ ನಿಂದಿರ್ತೈತಿ ಅಂತೇಳಿ ಒಬ್ಬ ಹಿರಿಯ ಗೌಂಡಿ ಹೇಳ್ಕೊಡ್ತಾನೆ, ಅವನ ಕೈ ಕೆಳಗಿದ್ದವನು ಕಲಿತಾನೆ. ಬಟ್ಟಿ ಹೊಲಿಯುವುದು, ಪ್ರತಿಯೊಂದಕ್ಕೂ ಸಮಾಜದಾಗ ಎಷ್ಟು ರಂಗಗಳದಾವಲ್ಲ, ಪ್ರತಿಯೊಂದಕ್ಕೂ ಗುರು ಬೇಕು. ಹೆಂಗೆ ನಡೆಯು ನಡೆಯುವುದನ್ನು ಕಲಿಸಲಿಕ್ಕೆ ತಾಯಿ ಗುರು, ನಮ್ಗೆ ಮಾರ್ಗದರ್ಶನ ಮಾಡಲಿಕ್ಕೆ ತಂದೆ ಗುರು ಆಗ್ತಾನೆ, ಗೆಳೆಯರು ಗುರುಗಳಾಗ್ತಾರೆ, ಶಿಕ್ಷಕರು ಗುರುಗಳಾಗ್ತಾರೆ. ಜೀವನದಲ್ಲಿ ಜೀವ ಇರುವವರೆಗೂ ನಾವು ವಿದ್ಯಾರ್ಥಿಗಳೇ, ಕಲಿತಾ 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 ಹೋಗೋದು ಇದೇ ಜೀವನ. ಈ ಜೀವನದಲ್ಲಿ ಬರ್ತಕ್ಕಂತಹ ಗುರುಗಳನ್ನು ಸ್ಮರಣೆ ಮಾಡಲಿಕ್ಕೆ ಗುರು ಪೌರ್ಣಿಮೆ ಅಂತಕ್ಕಂತಹ ಒಂದು ದಿನವನ್ನು ಕಾಯ್ದಿರಿಸಿದರು. ಬರ್ತಕ್ಕಂತಹ ದಿನಮಾನಗಳಲ್ಲಿ ನೀವೆಲ್ಲ ಶಿಕ್ಷಕರಾಗ್ತೀರಿ, ನೀವು ಗುರುಗಳನ್ನಿಸ್ಕೋತೀರಿ. ಗುರು ಅನ್ನೋ ಶಬ್ದದ ಅರ್ಥ ಹೇಳಿದೆ ನಾನು, ಯಾರು ಕತ್ತಲೆಯಿಂದ ಬೆಳಕಿಗೆ ತೊಗೊಂಬರ್ತಾರೆ ಅವರೇ ಗುರುಗಳು. ಈಗ ನೀವು ಶಿಕ್ಷಕರಾಗಬೇಕಂತೀರಿ, ನಿಮಗೆ ಬಿ ಎಡ್ನಲ್ಲಿರ್ತಕ್ಕಂಥ ಉಪನ್ಯಾಸಕರು ಜೊತೆಗೆ ಪ್ರಾಂಶುಪಾಲರು ಇವರೆಲ್ಲ ಗುರುಗಳಾಗಿ ನಿಮ್ಗೆ ಇದೇ ರೀತಿಯಾಗಿ ನೀವು ಶಿಕ್ಷಕರಾಗಬೇಕು ಅಂತಕ್ಕಂಥ ಮಾರ್ಗದರ್ಶನವನ್ನು ಮಾಡ್ತಾರೆ. ಈ ರಂಗ ಅಲ್ಲದೇ ಇರ್ತಕ್ಕಂಥವ್ರಿಗೆ ಗುರುಗಳು ಇರೋದಿಲ್ಲ, ಅವರು ಇರ್ತಾರೆ. ಈ ಶಿಕ್ಷಕ ವೃತ್ತಿಯನ್ನು ಮಾಡ್ತಕ್ಕಂಥವ್ರಿಗೆ ಒಂದು ರೀತಿ ಗುರುಗಳಾದರೆ, ಮತ್ತೊಂದು ರಂಗಕ್ಕೆ ಮತ್ತೊಬ್ಬರು ಗುರುಗಳಿರ್ತಾರೆ. ಪ್ರತಿಯೊಂದು ಜೀವನದಲ್ಲಿ ಎಲ್ಲ ರಂಗಗಳಲ್ಲಿಯೂ ಕೂಡ ಗುರು ಅನ್ನತಕ್ಕಂಥವನು ಬೇಕೇ ಬೇಕು. ಒಬ್ಬ ಡ್ರೈವರ್ ಗಾಡಿ ಹೊಡೆದು ಕಲಿಬೇಕಾದ್ರೆ ಅವನಿಗೂ ಒಬ್ಬ ಗುರು. ಗಾಡಿ ಹೊಡೆದು ಕಲಿಸಿದಾಗ ಅವ ತನ್ನ ಜೀವಿತಾವಧಿಯಲ್ಲಿ ಹೇಳ್ತಾನೆ, ನಮ್ಮ ಗುರುಗಳು ಚೆನ್ನಾಗಿ ಗಾಡಿ ಕಲಿಸಿದರೆ ಗಾಡಿ ಹೊಡೆಯೋದನ್ನು ಈಗ ನಾ ಚೆನ್ನಾಗಿ ಡ್ರೈವರ್ ಆಗಿದ್ದೀನಿ ಅಂಥೇಳಿ ಅವನಿಗೂ ಒಬ್ಬ ಗುರು ಇರ್ತಾನೆ. ಕಲಿತವನು ಕಲಿದೇ ಇರತಕ್ಕಂಥವರಿಗೆ ಯಾರು ಕಲಿಸ್ಕೊಡ್ತಾರೋ ಅವರೇ ಗುರುಗಳು. ನೀವು ನೋಡ್ತೀರಿ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಘಟನೆಗಳಾಗ್ತವೆ. ಒಂದೇನೋ ತಪ್ಪಿದಾಗ ಈಗ ನಡವಳಿಕೆ ಅಲ್ಲ ನಿಮ್ಮದು ಅನ್ನತಕ್ಕಂಥದ್ದನ್ನು ಏನು ಹೇಳ್ಕೊಡ್ತಾರಲ್ಲ ಅವರು ನಮ್ಮ ಗುರುಗಳೇ. ಹೇಳಿದರು ಅವರು, ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಹೆಮ್ಮರ ಆಗ್ತೈತಿ ಅಂತ ಹೇಳಿ. ಆದರೆ ಎಷ್ಟೋ ಗಾದೆ ಮಾತೈತೆ ನೋಡ್ರಿ, ಒಳ್ಳೇದು ಹೇಳಿದ್ರೆ ಗುದ್ದಾಡನ್ ಬಾ ಅಂತಾರಂತೇಳಿ. ಒಳ್ಳೆ ಮಾತು ಹೇಳಿದ್ರೆ ಅವ ಚಲೋ ಮಾತ ಹೇಳಿರ್ತಾನೆ. ಈಗ ಹೇಳಿದ್ರು ಅವರು, ವಾಟ್ಸಪ್ನಲ್ಲಿ ನಾನು ಇಂಥದ್ದೊಂದು ಹಾಕಿದ್ದೆ, ಅದನ್ನು ನೋಡಿ ಭಾಳ ಇನ್ಸ್ಪೈರ್ ಆದರು ಎಲ್ಲರೂ ಅಂಥೇಳಿ. ದಿವಸ ಎಷ್ಟು ನೋಡ್ತಾರೆ, ಹಿಂಗೆ ನಡಿಬೇಕಂತ ಹೇಳಿ ಎಲ್ಲವನ್ನೂ ಒಂದು ಐವತ್ತೈವತ್ತು ಹಾಕಿರ್ತಾರೆ. ನಡೆಯರೇ ಯಾರು ಅಂದೇನಾರ ಒಳ್ಳೆ ಮಾತು ಬಂತಂದ್ರೆ ಅದನ್ನ ಕೈಲಿ ಹಿಂಗೆ ಸರಿಸಿಬಿಡ್ತಾರೆ, ಮುಂದೆ ಹೋಗಲಿ ಅಂತೇಳಿ. ಅದೇ ಒಂದು ಏನಾರ ಕೆಟ್ಟದ್ದಾಗಿತ್ತು ಅಂದ್ರೆ ಅದನ್ನ ಏನು ಜೂಮ್ ಮಾಡಿ ನೋಡ್ತಾರೆ ಹಾಗೆ. ಜೀವನ ಬಹಳ ಸುಂದರವಾದಂತಹದ್ದು ಜೀವನ. ಆ ಜೀವನದಲ್ಲಿ ನಾವು ಪ್ರತಿಯೊಬ್ಬ ವ್ಯಕ್ತಿಯಿಂದನೂ ಕೂಡ ನಾವು ಕಲ್ಕೋಬೇಕಾಗ್ತದೆ. ಯಾವನೂ ಚಿಕ್ಕವನು ಇರೋದಿಲ್ಲ. ಒಬ್ಬ ಚಪ್ಪಲಿ ಹೊಲೆವ, ಒಬ್ಬ ಕಟಿಂಗ್ ಮಾಡ್ತಕ್ಕಂಥವನು ಇಂದನೂ ಕೂಡ ನಾವು ಕೆಲವೊಂದು ವಿಚಾರಗಳನ್ನು ತಿಳ್ಕೊಂಡು ನಡಿಬೇಕಾಗ್ತದೆ. ಅವರು ನಮ್ಮ ದೃಷ್ಟಿಯಲ್ಲಿ ಅವರ ಕಾಯಕ ಸಣ್ಣದಿರ್ಬೋದು, ಅವ್ರು ಮಾಡ್ತಕ್ಕಂಥ ಕೆಲಸ ಸಣ್ಣದಿರ್ಬೋದು, ಅವರು ಹೇಳ್ತಕ್ಕಂಥ ಬುದ್ಧಿ ಮಾತು ಏನಿದೆಯಲ್ಲ, ಒಳ್ಳೆ ಮಾತು, ಅದನ್ನು ನಾವು ಸ್ಮರಣೆಯಲ್ಲಿಟ್ಕೋಬೇಕು. ಜಗತ್ತಿನಲ್ಲಿ ದೊಡ್ಡ ದೊಡ್ಡ ಜ್ಞಾನಿಗಳಾದಂಥವರು ಸಣ್ಣ ಸಣ್ಣ ಮಾತಿನಿಂದಲೇ ದೊಡ್ಡ ದೊಡ್ಡ ಜ್ಞಾನಿಗಳಾಗ್ಯಾರ, ಸಣ್ಣ ಪುಟ್ಟ ಸಣ್ಣ ಪುಟ್ಟ ಮಾತುಗಳಿಂದ. ಅದಕ್ಕೆ ಜೀವನದಲ್ಲಿ ಯಾವುದೇ ಮಾತುಗಳನ್ನು, ಯಾವುದೇ ಒಳ್ಳೆಯ ವಿಚಾರಗಳನ್ನು ನಾವು ತಳ್ಳಿ ಹಾಕುವಂಗಿಲ್ಲ. ಅವುಗಳನ್ನು ನಮಗೆ ಸಾಧ್ಯ ಆದಷ್ಟು ಆಚರಣೆ ಮಾಡಬೇಕು. ಅಷ್ಟು ಮಾಡಿರಿ ಅಂಥೇಳಿನೂ ಹೇಳೋದಿಲ್ಲ ನಾನು, ಎಷ್ಟು ಸಾಧ್ಯನೋ ಅಷ್ಟು. ಅದರಿಂದ ನಾವು ಪಾಠ ಕಲ್ಕೋತು ನಮ್ಮ ಜೀವನವನ್ನು ಸುಧಾರಣೆ ಮಾಡ್ಕೋಬೇಕು. ಜೊತೆಗೆ ನೀವೆಲ್ಲ ಸಮಾಜಕ್ಕೆ ಆದರ್ಶವಾಗ್ತಕ್ಕಂತಹ ಜೀವನವನ್ನು ಸಾಗಿಸಬೇಕು ಅಂಥೇಳಿ ಈ ಶಿಕ್ಷಕ ವೃತ್ತಿಗೆ ಬಂದಿರಿ ನೀವು.
ಈ ವೃತ್ತಿ ಬಹಳ ಪವಿತ್ರವಾದಂಥ ವೃತ್ತಿ. ದೇಶದ ಭವಿಷ್ಯವನ್ನು ರೂಪಣೆ ಮಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ. ಆ ಶಕ್ತಿಯನ್ನು ಸದುಪಯೋಗ ಮಾಡಿಕೊಳ್ಳ್ರಿ. ಜೊತೆಗೆ ಸಮಾಜದಲ್ಲಿ ಒಬ್ಬ ಯಾವ ರೀತಿ ಹೇಳಿದರು ನಿಮ್ಮ ಸ್ಟೂಡೆಂಟ್ ಹೇಳಿದರು, ನಾನು ಚಿಕ್ಕವಳಿದ್ದಾಗ ಕಲಿಸಿದಂಥ ಶಿಕ್ಷಕರನ್ನು ಕೂಡ ನಾನು ಮರೆಯೋದಿಲ್ಲ ಅಂಥೇಳಿ. ಹಂಗೆ ನಿಮ್ಮ ಜೀವನದಲ್ಲಿ ಕೂಡ ಯಾವ ರೀತಿ ಆದರ್ಶ ಶಿಕ್ಷಕರಾಗಿ ನಿಮ್ಮ ಕಣ್ಣು ಮುಂದೆ ಇವತ್ತು ಬಂದು ನಿಂದಿರ್ತಾರಲ್ಲ, ಹಂಗೆ ನಾನೂ ಆಗಬೇಕು ಅಂತಕ್ಕಂಥ ಗುರಿಯನ್ನು ಇಟ್ಕೊಳ್ರಿ. ಗುರಿಯನ್ನು ಇಟ್ಕೊಂಡು ನಿಮ್ಮ ಜೀವನವನ್ನು ಕೂಡ ಗುರು ಆಗುವ ಮಟ್ಟಕ್ಕೆ ಹೋಗ್ಬೇಕಲ್ಲ, ಏನು ಮಾಡಬೇಕು ಅಂಥೇಳಿ ಸಾಧನೆಯನ್ನು ಮಾಡಿರಿ. ಗುರುವಿನ ಮಟ್ಟಕ್ಕೆ ನೀವು ಹೋಗ್ರಿ ಅಂಥೇಳಿ ನಿಮ್ಮೆಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳನ್ನ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.